hallelujah <laughs> さあ ಬಂಗಾಳ ಉಸಾರ ಅಪ್ಪನ ಮಾತಿಗೆ ಅಂತಳ ನನಗೆ ಇನ್ನೂ ಸಾರ कन्नी கண்டீரா வரத்தவ கண்டீரா அழியல மாத்து அத்திரப கவ நட சாரா அப்பல மாத்து அத்தளக என்னருவா சாரா அப்ப நம் ೇಳ ತರಾರ ಹರಕೆರೆ ಗೌಡಕ್ಕೆ ಅವ ಸರ್ಲಿ ಮಾಡಿ ಇಲ್ಲಾರ ದರ್ಕಾರ Say ah. ಅಪ್ಪನೆ ನಿನಸೇ ಅಂತಳ ನನಗ ಇನಾರುವಾಲ ಕಾರಾ ಪರಮ್ಮ ವಡಿಯಗ ಬಾಳ ಕಾಡಿನೇ ಮಡಿಲ್ಲಮ ಮಕಾರಾ बैंक बै चारा त बै चारा न मां घर कैंक चारा மாலங்க ஏ அழிய மாத்தி அத்தி ரொக்க நடுதார தாழ நானு என் ಸ್ವಾಮನ ದುರಡಿ ಬುಟ್ಟಾಗ ತುಂಬಿ ಹೊತ್ತ ಬಂದಾಳ ದೂರ

ிய கழரி பரத்தவ கண்டீர பரத்தவ கண்டீர அளியனி அத்திர்வக்கணவு சார அப்பன மாதிரி அந்தள நன்கு ஆ சார்த்து பார்த்தேனே ಏನಂದ ಹರದಲ್ಲಿ ಬರುತ್ತೀನಿ ನೆಲದಲ್ಲಿ ಇರುದಿ ತರ್ಬ್ಯಾಡ ಕಣ್ಣೀರ ಏನಂದ ಆರ್ಯ ನಾಡಕ ಹೋಗಿ ತಾಳಂದ ಉತ್ತಾರ ರಣಿಯ ಮಗ ತರುಣರವಟ್ಟು ಮಾಡಬಾರ ತರಣಿಯ ಮಾಗ ತರುಣರ ವಟ್ಟು ಮಾಡಿರಿ ಹೊರತವು ಕಳೀರ ಹೊರತವು ಕಳೀರ அப்ப மா அந்தராக பத்தின நெனாக இருத்தி தர் நாட்காடக் அவு சரிலே ಬಂಗಾರ ಹುಡಿಯಾಕೆ ಹಿಡಿಯವ ಭಂಡಾರನ ನಾಡಿಯೋ ಬಂದ ಬರ್ತದೆ ಎಲ್ಲರಿಗಿ ತವ ಕಳ್ಳೀರಾ ಹೊರತವಕೀರ ಅಳಿಯನ ಮಾತಿಗೆ ಹತ್ತಿರ ಬಕು ಪಲದಳ ಉಸಾರ ಅಪ್ಪನ ಮಾತಿಗೆ ಹತ್ತಲಗಾರು ಆ ಸಾರಾ ಆಡಿಯನ್ನ ಏನಂದ ಏನೊಂದ ಆಡಿನ ಮಲಿ ಅಣ್ಣ ತಮ್ಮರು ಹುಟ್ಟಿ ಸೂರ್ಯ ಚಂದ್ರ ভূমি মেল আপনি ಕುಡಸ ತಾರ ನೀರ ಕುಡಸ ತಾರ ನೀರ ಮಾತ್ರೆಗೆ ಅಟ್ಟಿರ ಮುಖವ ನಡೆದಾಳು ಇನ್ಯಾರ ಅಪ್ಪನ ಸೇತು ಎ ಸರಾ ರೋಟ ನಡದಳ ಅವತಾರ ಅಪ್ಪನ ಮಾತೆಗೆ ಅಂತಳ ನನಗೆ ಇನ್ನಾರು ಆಚಾರ ಮಾಸ್ತರ ನೀ ಸಣ್ಣ ಹೊಡಿ ತಾಕತ್ತಿತ್ತಂದ್ರ ನನಗತ್ತೆ ಸ್ವಂತ ಹಾಡು ಸ್ವಂತ ಮಾತಾಡು ಸ್ವಂತ ಹಾಳ ಬರಿ ನೀ ಅಕ್ಕ ನಿಂದ್ರು ನಾ ಇಕ್ಕ ನಿಂದಿರ್ತೀನಿ ನಾ ಎಸ್ ಸಲ ಜಿಗಿತೀನಿ ಎಸ್ ಸಲ ಜಿಗಿದಂದ್ರ ಇವತ್ತು ನೀನೇ ನನ್ ಗುರುವತ್ತಿನ ಕಾಲ್ ಹಿಡ್ಕೊಂಡ್ಬಿಡ್ತೀನಿ ನೀನು ಹೊತ್ಕೊಂಡು ಕುಟ್ಟಾನೆ ಸುತ್ತ ಹಾಕ್ತೀನಿ ನಾನು ಈಟೆ ಅದನ್ನು ಚೋಟ ಮನ್ಸಿಕ್ಕ ಇದ್ದಂಗೆ ನಾನು ತೆಲಿಯಬ್ಬ ನೀನು ನಾ ಏಟು ಸಮಾಧಾನ ಅಟ್ಟೆ ಸಮಾಧಾನ ಹಾ ಈಗ ಐವತ್ತಾಗೆ ವಿನ ಐವತ್ತು ವರ್ಷಕ್ಕ ಬ ನೀನು ನೀನು ಹೊಟ್ಟಿಲಿ ನಮ್ಮ ಮರಿ ಬುಳ್ಳಪ್ಪ ಮುಸ್ತೆ ಹುಟ್ಟಿ ಬರ್ಲಿ ಇದು ಸಂಕನ ಹೋರಿ ಅವತ್ತು ಒಂದು ಒಂದ ಮುಳ್ಳ ಇರ್ತೈತೆ ನೀರ್ತೈತಿ ಅವತ್ತಿ ತಲೆಗಿರ್ಲಿ ನಗ ಕಸಿ ಮಾಡಿದ ಹೊಂದಿಗತ್ತೆ ನಾವ್ ಹಿಂಗೆ ಹಾ ಇವ್ನಗತ್ತಿನ ಮಾಡಿ ಆಯ್ ಹೋಗ ಮ್ಯಾಗ ಇಲ್ಲ ಹೊಳೆ ಬನ್ನಿ ಬಾಳೆಕತ್ತ ಇಲ್ಲ ಅವಸರ ಮಾಡಬೇಡ ಈ ಗುಡಿಗೆ ಕೊಟ್ಟೇವೆ ಆರಾಮ್ ಆಗ್ತದ ಒಳಗೊಬ್ಬ ಬುಳ್ಳಪ್ಪ ಮಾಸ್ ಬೇರೆ ಯಾಕ್ರೀ ಅದು ಮುಂದಿನ ಹೇಳ್ತಾನೆ ಯಾಕೆ ಅವಸರ ಮಾಡ್ತೇನೆ ಮಾಲಿ ಸಿಕ್ಕಿಲ್ಲ ಗುಡ್ದಾಗ മലിയങ് അന്നുട്ട് സൂര്യ ചന്ദ്ര ഔര് കീർത്തി ഭൂമി മേല ಮಾಡರ ತರಬಾರ ದರಬಾರ ಆಯ ಜನ ಕಥೆಯ ಕೇಳರಿ ಹೊರತವ ಕಣ್ಣೀರಾ ಹೊರತವ ಕಣ್ಣೀರ ಅಳಿಯನ ಮಾತಿಗೆ ಹತ್ತಿರ ಬೇಕವು ಅಡಲಳ ಉ ಅಪ್ಪನ ಮಾತಿಗೆ ಹತ್ತಳ ನಳಿಗೆ ಇನ್ನರುವ ಸಾರ ಮಾತಿಗೆ ತನು ಮನದಿಂದ ಹಗಾಡಿತ ತಯಾರ ಪತ್ತೆ ಪತ್ತೆ ಕೂಡಿ ಸಂಚಾರ ಮಾಡಿ ಶರೀರಕ್ಕೆ ರೂರಾ ಅಕ್ಕಿ ಹಂತ ದೇವರಾ ಬೆಂಕಿ ಹಂತ ದೇವರ ಅಳಿಯಾನ ಅಳಿಯಾನ ಮಾತಿಗೆ ಹತ್ತಿರ ಬುಕ್ಕವ ನಡೆದಾಳು ಅವ ಸರ ಅಪ್ಪನೇ ನೆನಸಿ ಅಂತಾಳ ನನಗ ಇನ್ಯಾರು ಆ ಸರ ಕಣ್ಣೀರಾ ಬರ್ತವ ಕಣ್ಣೀರ ಹಳಿಯನ ಮಾತಿಗೆ ಹತ್ತಿರ ಮಗ ನಡಲ ಉ ಅಪ್ಪನ ಮಾತಿಗೆ ಅಂತಳ ನಗರು ಆ ಸಾರಾ ಏನೋ ಮಲ್ಕಾರ್ಚಿದ್ದ ಎಲ್ಪಟ್ಟಿರ್ತ ಹೋಗ್ ವ್ಯಕ್ತಿ ಸೂಕ್ಷೇರ್ ಪ್ರಾ ಹಾಗೆಪ್ಪ ಸ್ವಾಮ ಒತ್ತಾಡಿ ಸರ್ಸು ನೀನೇ ಬಾ ಇಲ್ಲ ಸ್ವಾಮು ಚಲೋ ಸ್ವಾಮಿಸ್ತಾನ ಎಲ್ಲರು ಇಬ್ಬರು ಒತ್ತಾಡಿ ಹೋಗಿರ್ತೀನಿ ನಾನು ನಾವು ಕರೆ ಎಲ್ಲೂ ಹಾಡ್ಕಿ ಬಿಳುತ್ತ ನಮ್ಮದು ಮಾಸ್ತರ ಬರ ಹಿಮ್ಮ ಬಾಯ ಕೊಟ್ಟು ಹೊಳೆ ಮುಂಬೇಳ್ ಬರೋ ಮಟ್ಟ ಕುಣಿತೀನ ನಾವು ಈಗ ಯಾಕಂದ್ರ ಯಾಕ್ರಿ ನಾನಿನ ಗೊತ್ತಿಲ್ಲ ದಿನ ಐನೂರು ತಾನೆ ಮಾಡಿದ್ದೀನಿ ಐವತ್ತು ವರ್ಷ ಆಗ ಬಂದ ನನಗ ನಿಮ್ಮಂತವ್ರ ಸಂಬಂಧಕ್ಕೆ ಹೊಡಿಯೋದು ಹೊಳೆ ನಿಂದಿರ್ತೀನಿ ನಾನು ಮತ್ತ ಇಲ್ಲ ನೀವು ಯಾನು ಇಲ್ಲ ತುಂಬಾ ತರವೇ ಆಗಿರೋದು ಟೆಮ್ ಟೈಮ್ ತಗೊಂಡ್ ಬಿಜಾಪುರ ಬಸ್ ಸ್ಟ್ಯಾಂಡ್ ನಿಂದ್ರ ಗೊತ್ತ ನಿಮ್ಗ ಇಲ್ಲಿ ಶಾಲೆ ತರ್ವಿ ಊರ ಮತ್ ಕಳಿತ ನೀವು ಏನು ಕುಣಿತನ ಕುಣಿಲ್ ನಾಳಿಗೆ ಭಾರತನ ಐತಿ ಅವಾಗಿ ಒಂದೇ ಬಾಳೆನ ಬಿಡ್ತಾ ಇರ್ತೇವೆ ಹಿಂದೊಬ್ಬ ಮತ್ತೊಬ್ಬ ಮಾವದ ನೀನ್ ಹಿಂದ ನನ್ನ ದಾಟ ಹೋದ್ರೆ ಹಚ್ಚ ಕಡೆ ಒಬ್ಬ ಬರಾವಣೆ ಹಚ್ಚ ಕಡೆ ದಾಟದ್ರಾಗ ಇಚ್ ಕಡೆ ಒಬ್ಬ ಬರಾವಣೆ ಇಲ್ಲಿ ಏನೋ ನಡೆಯಂಗಿಲ್ಲ ಯಾಕರೀ ಬಾ ಏನ ಅದರ ಬಟ್ಟ ಮಾತಿ ಮಾಡಕರೆ ನಂದೇನ ವಿನಂತಿಯಂದ್ರೇ ಏನ್ರೀ ಯಾವ ದೇವರಿಗೆ ಬಟ್ಟ ಬಂದಿರಬಾರದು ಅಮೋಘಸಿದ್ನೇ ಇರ್ಲಿ ಮಾಳಿಂಗರೇ ಇರ್ಲಿ ನಾವು ದೇವರಿಗೆ ಬಟ್ಟ ಬಂದಿರಬಾರದು ಹೌದು ನಮ್ಮ ನಿಮ್ಮಲ್ಲಿ ಏನು ताकत ಇದೆ ಜ್ಞಾನ ताकत ಅದು ತೋರಿಸೋದು ಇವತ್ತಾ ಅದನ್ನ ತೋರಿಸಿ ಈ ಮೊಮ್ಮೆಟ್ಟಿ ಗುಡ್ಡ ಮ್ಯಾಗ ಉಮದೀ ಉಮೇಶ್ ಮಾಸ್ಟರ್ನ ಸಂಕನ ಗುರ್ಲಿಂಗ ಮಾಸ್ಟರ್ನ ಹಾ ಚಂದ ತಳಕ ಮಾಡ್ಸಿದ್ರಿ ಅಂದ್ರೆ ಏನ್ ಆತದ್ರಿಪ್ಪ ಹಾಗಲ್ಲ ಹೇಳಿನಿಲ್ಲ ಮೊಮ್ಮೆಟ್ಟು ಗುಡ್ಡತ್ತ ನಾ ನಿನ್ನ ಹೊತ್ಕೊಂಡು ಅಡ್ಡಾಡ್ತೀನಿ ಅಂತ ಹಾ ನಾವು ಇಲ್ಲಿಕ ಎತ್ತಿ ಒಗೀತೇವೆ ಪೇಶದ್ರೆ ಆದ್ರೆ ಅಡ್ಡಾಡು ಹಾಂ ಇಲ್ಲಿ ಕೇಳಿ ರೀ ಯಮಕ್ಕ ಏನು ಮಾಡಕತ್ತೇಳ ಏನು ಆತ್ರಿಪ್ಪ ಚೇರು ರಮಲ್ ಕಾರಸಿದ್ದ ಎಲ್ಪರ ಟೆರಸಿತ್ತ ನೋಡ್ಬೇಕು ರೀ ಸುಕ್ಷೇತ್ರ ಗುಣಕ್ಕಿ ಅಭಿಷೇಕ ಸುಚಿತ್ರ ನಂತವ್ರು ದಿನ ಒಬ್ಬೊಬ್ರು ದಿನ ಇಂಥ ನೂರ ಮಂದಿ ಹುಡ್ತಾರ ಹನುಮಂತವ್ರ ಸಂಬಂಧ ಹೇಗೆ ಹೌದು ಸಂಗನಾಳ ಗುರ್ಲಿಂಗ ಸಾಹಿತ್ಯ ಕೊಟ್ಟು ಮಾಡ್ಯಾನ ತಯ್ಯಾರ ಮಾಡ್ಯನ ತಯ್ಯಾರ ಹತ್ತಿರ ಬುತ್ತವ ನಡೆದಾಳು ಅವರ ಅಪ್ಪನ ನೆನಸಿ ಅಂತಾಳ ನನಗ ಇನ್ಯಾರ ಬರ್ತವರ ಅರಲಾ ಉ ತಾರಾ ಅಪ್ಪನ ಮಾತೆಯಳು ಆ ತಾರಾ ಆಸಾರ ನಮ್ಮ ಮಲಕಾರ ಸಿದ್ಧ ಪರಕ್ತಿ ಅರಣ್ಯ ಸಿದ್ಧ ಗೋ ರಕ್ತಿ ಸೂಕ್ಷೇತ್ರ வ கண்டீரா கண்டீரா மாதையத்திரமகம் சாரா அப்பல மாத்தையை அந்த என்னருவா சாரா என்ன சாரா என்னருவா சாரா என்னருவா சாரா ಯಾವ ಇದೇ ನಮ್ಮ ವಟ್ಟೆ ಶಿವಸ್ಥಾನ ಸೇವೆಯನ್ನು ಕಂಡು ತಮ್ಮ ಮನಸ್ಸಿಗೆ ಆನಂದ